ಸರಳತೆಯ ಮೂರ್ತರೂಪವೇ ಶ್ರೀಮಾತೆ ಶಾರದಾದೇವಿ, ಶ್ರೀಮತಿ ಜಿ ಯಶೋಧಾ ಪ್ರಕಾಶ್ ಅಭಿಪ್ರಾಯ. ಸರಳತೆಯ ಮೂರ್ತ ರೂಪವೇ ಶ್ರೀಮಾತೆ ಶಾರದಾದೇವಿ ಅಂತ ಚಳ್ಳಕೆರೆಯ ಶಾರದಾಶ್ರಮದ ಸದ್ಭಕ್ತರಾದ ಜಿ ಯಶೋಧಾ ಪ್ರಕಾಶ್ ಅವರು ಹೇಳಿದರು. ಶಿವನಗರದ ತಮ್ಮ ಜಿವಿಎಸ್ ನಿವಾಸದಲ್ಲಿ ಹಮ್ಮಿಕೊಂಡಿದ್ದ ಶ್ರೀ ಶಾರದಾದೇವಿ ಜೀವನ ಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಶ್ರೀಮತಿ ಶಾರದಾದೇವಿಯವರ ಜೀವನ ಶೈಲಿ ಮತ್ತು ಅವರ ಸಂದೇಶಗಳ ಕುರಿತು ವಿವರವಾಗಿ ಮಾತನಾಡಿದರು. ಶಾರದಾ ಮಾತೆಯವರ ಸರಳ ಮತ್ತು ನಿರಾಡಂಬರ ಒಂದು ಜೀವನ ಇಂದಿನ ಜನರಿಗೆ ಮಾದರಿಯಾಗಿದೆ. ಸರಳ ಜೀವನವೇ ಉತ್ತಮ ಬದುಕಿಗೆ ಸೋಪಾನವಾಗುತ್ತೆ. ಆದ್ದರಿಂದ ಸರಳ ಜೀವನ ಶೈಲಿಯನ್ನು ರೂಢಿಸಿಕೊಳ್ಳಬೇಕಾದ ಅಗತ್ಯವಿದೆ ಅಂತ ಪ್ರತಿಪಾದಿಸಿದರು. ಈ ಸತ್ಸಂಗದ ಪ್ರಯುಕ್ತ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀದೇವಿ ಸ್ತುತಿ ಪಠಣ, ವಿಶೇಷ ಭಜನೆ ನಡೆಯಿತು. ಸತ್ಸಂಗ ಕಾರ್ಯಕ್ರಮದಲ್ಲಿ ಶಾರದಾಶ್ರಮದ ಸದ್ಭಕ್ತರಾದ ಗೀತಾ ಸುಂದರೇಶ್, ಲಕ್ಷ್ಮೀ ದೇವಮ್ಮ, ಅನಿತಾ ಯಾದವರೆಡ್ಡಿ, ಶಾಂತಮ್ಮ, ಶಾಂತವೀರಪ್ಪ, ನಾಗರತ್ನಮ್ಮ, ಜಯಮ್ಮ, ವಿಜಯಲಕ್ಷ್ಮಿ, ಶೈಲಜಾ, ಕೃಷ್ಣವೇಣಿ, ಕೆ ಎಸ್ ವೀಣಾ, ವೀರಮ್ಮ, ಸಂಗೀತ, ಸೌಮ್ಯ, ಭ್ರಮರಾಂಬ, ಯತೀಶಂ ಸಿದ್ದಾಪುರ್, ಮೀನಾಕ್ಷಿ ಮಂಜುನಾಥ್ ಹಾಜರಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
नमस्तस्यै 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 नमो नमः। या देवी सर्वभूतेषु शान्तिरूपेण संस्थिता। नमस्तस्यै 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 नमो नमः। या देवी सर्वभूतेषु श्रद्धारूपेण संस्थिता। नमस्तस्यै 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 नमो नमः। या देवी सर्वभूतेषु कान्तिरूपेण संस्थिता। नमस्तस्यै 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 नमो नमः। या देवी सर्वभूतेषु लक्ष्मीरूपेण संस्थिता। नमस्तस्यै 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 नमो नमः। या देवी सर्वभूतेषु वृत्तिरूपेण संस्थिता। नमस्तस्यै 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 नमो नमः।
ಏಕದಂತ ಗಜಾನನ ಗಜಾನನ ಅನೇಕದಾತ ಗಜಾನನ ಅನೇಕದಾತ ಗಜಾನನ ಪಾಹಿ ಪಾಹಿ ಗಜಾನನ ಪಾಹಿ ಪಾಹಿ.
ಗಜಾನನ. ಪಾರ್ವತಿ ನಂದನ ಗಜಾನನ. ಪಾರ್ವತಿ ನಂದನ ಗಜಾನನ. ಲಂಬೋದರ ಹೇ ಗಜಾನನ. ಲಂಬೋದರ ಹೇ ಗಜಾನನ. ಲಂಬ ಉರಗಧರ ಗಜಾನನ. ಲಂಬ ಉರಗಧರ ಗಜಾನನ. ಲಂಬೋದರ ಹೇ ಗಜಾನನ. ಲಂಬೋದರ ಹೇ ಗಜಾನನ. ಲಂಬ ಉರಗಧರ ಗಜಾನನ. ಲಂಬ ಉರಗಧರ ಗಜಾನನ. ಪಾಹಿ ಪಾಹಿ ಗಜಾನನ. ಪಾಹಿ ಪಾಹಿ ಗಜಾನನ. ಪಾರ್ವತಿ ನಂದನ ಗಜಾನನ. ಪಾರ್ವತಿ ನಂದನ ಗಜಾನನ. ಸೂಕ್ಷ್ಮರೂಪ ಗಜಾನನ. ಸೂಕ್ಷ್ಮರೂಪ ಗಜಾನನ. ಬೋಧನ ಚತುರ ಗಜಾನನ. ಬೋಧನ ಚತುರ ಗಜಾನನ. ಸೂಕ್ಷ್ಮರೂಪ ಗಜಾನನ. ಸೂಕ್ಷ್ಮರೂಪ ಗಜಾನನ.
ಮತ್ತು ಶ್ರೀ ಅಂತ ಬರೀತಾರೆ ಹೊರತು ಶ್ರೀ ಆಮೇಲೆ ಶ್ರೀಮತಿ ಹಾಕಲ್ಲ. ಮೊದಲನೇ ಸ್ಥಾನ ಹೆಣ್ಣಿನ ಆದ್ಯ ದೇವತೆಗೆ ಕೊಟ್ಟಿರೋದು. ಯಾವುದು ಮಾಸ್ಟರ್ ಸ್ವಾಮೀಜಿಯವರು ಅದನ್ನೇ ಹೇಳಿದ್ರು. ಜಗನ್ಮಾತೆ ಕೃಪೆ ಮಾಡಿ ಬಾಗಿಲು ತೆರೆಯದಿದ್ದರೆ ಬೇರೆ ದಾರಿಯೇ ಇಲ್ಲ. ಅವಳು ಏನಾದ್ರೂ ಮನಸ್ಸು ಮಾಡ್ಲಿಲ್ಲ ಅಂದ್ರೆ ಅದೇನೂ ಅಲ್ಲಿ ಕೆಲಸ ಆಗಲ್ಲ. ಅವಳಾಗಿ ಕೃಪೆ ಮಾಡಿ ನಮ್ಮ ಮೇಲೆ ಏನಾದ್ರೂ ದಿವ್ಯ ದೃಷ್ಟಿ ಹರಿಸಿದ್ಲೋ ನಾವಲ್ಲಿ ಎಲ್ಲಾ ಕೆಲಸನೂ ಮುಂದೆ ಸಾಗುತ್ತೆ, ನಮ್ಮದು ಆಗುತ್ತೆ, ನಮ್ಗೆ ಎಲ್ಲಾ ರೀತಿಯಿಂದ ಕೃಪೆ ಆಗುತ್ತೆ ಅಂತ ಶ್ರೀಮಾತೆ ಸ್ವಾಮೀಜಿ ಹೇಳಿದ್ರು. ಮತ್ತೆ ಅದ್ರ ಮೇಲೆನೆ ಒಂದು ಬಂಗಾಳಿ ಹಾಡನ್ನು ಹೇಳ್ಕೊಂತ ಬಂದ್ರಂತೆ. ಶ್ರೀ ಘನ ಶ್ಯಾಮೆಯ ಪಾದ ಕಮಲಗಳ ಧ್ಯಾನದಿ ಮುಳು ಮುಳುಗಿರಲು ಮನವೇ, ನೀನು ಅಲೆಯುವಿ ಮೂರು ಲೋಕಗಳು ಬರೀದೆ ವ್ಯರ್ಥ ವ್ಯರ್ಥ. ನೀನು ಆ ಘನಶ್ಯಾಮೆಯ ಆದ್ಯಾಶಕ್ತಿಯಲ್ಲಿ ಧ್ಯಾನದಲ್ಲಿ ಮುಳುಗ್ಲಿಲ್ಲ ಅಂದ್ರೆ ಈ ಮನಸ್ಸಂತ ಐತಲ್ಲ, ಬರೀ ಮೂರು ಲೋಕ ತಿರುಗ್ತದ ಹೊರತು ಬೇರೆ ಏನು ಕೆಲಸ ಮಾಡಲ್ಲ. ಅದಕ್ಕೆ ಏನೂ ಇಲ್ಲ, ಬರೀ ವ್ಯರ್ಥ ಅದು.
ನಿನ್ನೊಳಗಡಗಿಯ ಕುಲ ಕುಂಡಲಿನಿಯೇ ಬ್ರಹ್ಮರೂಪಿ ತಾನಾಗಿಹಳು. ತಾಯ ನಾಮವನ್ನು ಹಾಡುತ್ತಾ ಕುಣಿಯುತ್ತಾ ಮುಂದೆ ಮುಂದೆ ನೀ ನಡೆ ಮನವೇ. ನಮಗೆ ಕುಂಡಲಿನಿ ಶಕ್ತಿ ಅಂತ ಹಿಂದ್ಗಡೆ ಮೂಲಾಧಾರದಿಂದ ಮೇಲೆ ಸಹಸ್ರಾರದವರೆಗೂ ಹರಿಯುತ್ತೆ, ಎಲ್ಲಾದ್ರಲ್ಲಿರುತ್ತೆ. ಅದನ್ನ ಜಾಗೃತಗೊಳಿಸೋದ್ರಲ್ಲಿರೋದು. ಋಷಿ ಮುನಿಗಳೆಲ್ಲ ಸಾವಿರಾರು ವರ್ಷಗಳನ್ನ ತಪಸ್ಸು ಮಾಡಿ ಜಾಗೃತಗೊಳಿಸ್ಕೊಂತಾರೆ. ನಮಗೆ ಅದ್ರ ಪರಿವೇ ಇರೋಲ್ಲ, ನಮ್ಗೆ ಐತಂತಾನೆ ನಮ್ಗೆ ಗೊತ್ತಿರಲ್ಲ ಅದನ್ನ. ಅದಕ್ಕೆ ಹೇಳ್ತಾರೆ ಕವಿಗಳು, ಕುಂಡಲಿನಿ ಶಕ್ತಿ ಬ್ರಹ್ಮರೂಪದಿಂದ ತನ್ನೊಳಗಿದ್ದಾಳೆ, ಅದನ್ನು ಜಾಗೃತಗೊಳಿಸ್ಕೊ ನೀನು ಅಂತ ಹೇಳ್ಬಿಟ್ಟು ಮುಂದೆ ಮುಂದೆ ಹೋಗು ಅಂತ ಹೇಳ್ತಾರೆ. ಈ ಹಾಡನ್ನು ಹಾಡುತ್ತಾ ಹಾಡುತ್ತಾ ಸ್ವಾಮಿ ಬ್ರಹ್ಮಾನಂದರ ಮನಸ್ಸು ಆದ್ಯಾಶಕ್ತಿಯ ಆನಂದದಲ್ಲಿ ತನ್ನ ತನ್ಮಯವಾಗಿ ಬಿಟ್ಟಿತು. ಆನಂದದ ಭರದಲ್ಲಿ ಅವರು ನರ್ತಿಸತೊಡಗಿದರು. ನರ್ತಿಸುತ್ತಾ ನರ್ತಿಸುತ್ತಾ ಕೊನೆಯಲ್ಲಿ ಆನಂದಾತಿರೇಕದಿಂದ ಗಟ್ಟಿಯಾಗಿ ಹೋ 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 ಎಂದು ಕೂಗುತ್ತಾ ಅಲ್ಲಿಂದ ವೇಗವಾಗಿ ಹೊರಟು ಹೋದರು. ಮಹಡಿಯ ಮೇಲೆ ನಿಂತು ಇವನ್ನೆಲ್ಲ ನೋಡುತ್ತಿದ್ದ ಶ್ರೀಮಾತೆಯವರು ತಮ್ಮ ಮಾನಸ ಪುತ್ರನ ನರ್ತನ ಅಟ್ಟಹಾಸಗಳನ್ನು ಕಂಡು ಬಹಳ ಆನಂದಪಟ್ಟರು. ಕೆಳಗಡೆ ಇದ್ದ ಮಾಸ್ಟರ್ ಮಹಾಶಯನು ಇತರ ಕೆಲವು ಭಕ್ತರು ಮೂಕ ವಿಸ್ಮಿತರಾಗಿ ಸ್ವಾಮಿಗಳ ಈ ಅಪೂರ್ವ ಅಪೂರ್ವ ಭಾವವನ್ನು ನೋಡುತ್ತಿದ್ದರು. ಅದನ್ನು ಹಾಡುವಂತೆ ಗೋಲಾಪ್ಮಗೆ ಹೇಳುತ್ತಿದ್ದಾರೆ. ಇದನ್ನೆಲ್ಲ ನೋಡಿದ ಆ ಮಹಿಳೆಯರಿಗೆ ಅನ್ನಿಸಿದ್ದು, ಇದು ಒಂದು ಸಂಸಾರವೇ ಆಯಿತಲ್ಲ ಎಂದು. ಒಂದಿಬ್ರು ಹೆಣ್ಮಕ್ಳು ಏನ್ ಮಾಡಿದ್ರು, ಕಾಶಿನಲ್ಲಿದ್ದಾಗೆ ಶ್ರೀಮಾತೆ ಬಂದಿದ್ದಾರೆ ಅಂದ್ರೆ ಅವ್ರೇನು ಒಬ್ರು ದೊಡ್ಡ ತಪಸ್ವಿನಿ ಏನೋ, ಅವ್ರ ಇರೋ ಜಾಗ ದೊಡ್ಡದೊಂದು ಆಶ್ರಮ ಏನೋ, ನಾವು ಹೋಗಿ ಅವ್ರನ್ನ ಕಾಣ್ಬೇಕು ಅಂತ ಬಂದ್ರು. ನಮ್ದು ಸ್ವಲ್ಪ ಸಂಸಾರ ತಾಪತ್ರಯಗಳೆಲ್ಲ ಹೇಳ್ಕೊಂಡು ಬಗೆಹರಿಸ್ಕೋಬೇಕು ಅಂದ್ರು. ಅಲ್ಲಿ ಬಂದ್ರೆ ಏನೂ ಇಲ್ಲ, ನಮ್ ತರ ಮನೆಗಳೇ. ಅವ್ರ ತಮ್ಮನ ಮಕ್ಳಿಗೆ ಸ್ನಾನ ಮಾಡ್ಸೋದು, ಬಟ್ಟೆ ಹಾಕೋದು, ತಲೆ ಬಚ್ಚೋದು ಮಾಡ್ತಿದ್ದಾರೆ. ನನ್ ಬಟ್ಟೆ ಹೊಲ್ದು ಹರಿದೋಗೈತೆ ಹೊಲ್ಕೊಡು ಅಂತ ಪಕ್ಕದ ಗೋಲಮ್ಮ ಐತಳ, ಅವಳು ಶಿ ಅವ್ರ ಶ್ರೀಮಾತೆಯರ ಶಿಷ್ಯೆ, ಆ ಸ್ತ್ರೀ ಭಕ್ತೆ, ಅವಳಿಗೆ ಹೇಳ್ತಿದ್ದಾರೆ. ಅವರು ಇದನ್ನೆಲ್ಲ ನೋಡಿ ಅಯ್ಯೋ ನೀನ್ ನಮ್ದೇ ಅನ್ಕೊಂಡು ನಮಕ್ಕಿಂತ ದೊಡ್ಡದಾಗೈತಲ್ಲ ಇವ್ರ ಸಂಸಾರ ಅನ್ಕೊಂಡ್ಬಿಟ್ಟು. ಅಂದ್ರೆ ಅದ್ರ ಪರಿಚಯ ಇಲ್ದರ್ಗೆ ಏನೂ ಗೊತ್ತಾಗಲ್ಲ. ಒಳಗಡೆ ಏನಾದ್ರೂ ಅದ್ರ ಸ್ವಲ್ಪನಾದ್ರೂ ಇದ್ದಿದ್ರೆ ಮಾತ್ರ ಅದ್ರದ್ದು ಅನುಭವಕ್ಕೆ ಬರುತ್ತೆ, ಇಲ್ಲ ಅಂದ್ರೆ ಏನೂ ಸಿಗಲ್ಲ. ತಮ್ಮ ಮನೆಯ ಪ್ರಾಪಂಚಿಕ ವಾತಾವರಣದಿಂದ ಬಿಡಿಸಿಕೊಂಡು ಇವರ ಆಧ್ಯಾತ್ಮಿಕ ವಾತಾವರಣದಲ್ಲಿ ಒಂದಿಷ್ಟು ಹೊಸ ಉಸಿರು ಎಳೆದುಕೊಂಡು ಹೋಗೋಣವೆಂದು ಬಂದರೆ ಇಲ್ಲೂ ಅದೇ ಪ್ರಾಪಂಚಿಕತೆ ಕಾಣುತ್ತಿದೆ. ಆ ಹೆಂಗಸರಲ್ಲಿ ಒಬ್ಬಳಿಗಿಂತ ಇದನ್ನು ಕಂಡು ತಡೆದುಕೊಳ್ಳಲಾಗದೆ ಒದರಿಯೇ ಬಿಟ್ಟಳು. ಅಮ್ಮ, ಇದೇನಿದು, ನೀವು ಕೂಡ ಈ ಮಾಯೆಯೊಳಗೆ ಗಾಢವಾಗಿ ಮುಳುಗಿಬಿಟ್ಟಿದ್ದೀರಲ್ಲ. ಇದಕ್ಕೆ ಶ್ರೀಮಾತೆಯವರು ಶಾಂತವಾಗಿಯೇ ಉತ್ತರಿಸಿದರು. ಏನ್ ಮಾಡಲಮ್ಮ, ಸ್ವತಃ ನಾನೇ ಮಾಯೆಯಾಗಿದ್ದೇನಲ್ಲ. ಖಂಡಿತವಾಗಿಯೂ ಆ ಹೆಂಗಸರೆಲ್ಲ ಶ್ರೀ ಯಾರಿಗೂ ಶ್ರೀಮಾತೆಯವರ ಈ ಮಾತಿನ ಅರ್ಥ ಹೊಳೆಯಲಿಲ್ಲ. ಅದಕ್ಕೇನೂ ಪ್ರತ್ಯುತ್ತರ ಕೊಡ ಹೋಗದೆ ಸುಮ್ಮನಾದರು. ಮಕ್ಕಳ ಗತಿ ಏನಾಗ್ತಿತ್ತು? ದೊಡ್ಡ ದೊಡ್ಡ ಮಹಾತ್ಮರು ಭಾವನೆಗಳು ಹಂಗಿರ್ತಾವ, ಅವ್ರ ಮನಸ್ಸಲ್ಲಿ ಈ ತರ ಚಿಂತನೆಗಳು ಹುಟ್ಟುತ್ತವೆ ಅಂತ ಹೇಳ್ತಾರೆ. ಶ್ರೀಮಾತೆಯವರು ವಾರಣಾಸಿಯಲ್ಲಿ ಇಬ್ಬರು ಸಾಧುಗಳನ್ನು ಸಂದರ್ಶಿಸಿದರು. ಅವರಲ್ಲಿ